ಗಡಿಭಾಗದ ರೈತರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ತಾಲೂಕು ಆಡಳಿತಕ್ಕೆ ದ್ರೋಹ ಮಾಡಿದಾರೋ, ಇಲ್ಲ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ದ್ರೋಹ ಮಾಡಿದಾರೋ, ಇಲ್ಲ ರಾಜಕಾರಣಿಗಳಿಗೆ ದ್ರೋಹ ಮಾಡಿದಾರೋ, ಖಂಡಿತವಾಗ್ಲೂ ನಾನಂತೂ ಕಾಣೆ. ಯಾಕಂದರೆ 2016ರಲ್ಲಿ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಸ್ವಾಧೀನವಾಗಿರುವ ಏತರಳ್ಳಿ ಗ್ರಾಮದ ಸರ್ವೆ ನಂಬರ್ 34ರಲ್ಲಿ ಇಬ್ಬರು ದಲಿತ ಕುಟುಂಬಕ್ಕೆ ಸೇರಿದಂಥ ರೈತರಿಗೆ ಪರಿಹಾರ ಕೊಡುವಲ್ಲಿ ಮತ್ತು ದಾಖಲೆ ಕೊಡುವಲ್ಲಿ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿದೆ ಅಂತೆಲ್ಲ ಆರೋಪ ಮಾಡ್ತಾ ಇದ್ವಿ. ಯಾಕಂದರೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಕಚೇರಿಗೆ ಹೋದರೆ ನೀವು ದಾಖಲೆ ಇಲ್ಲಪ್ಪ ಅಂತ ಹೇಳ್ತಾರೆ. ಇವ್ರ ತಾತನ ಹೆಸರಲ್ಲಿ ದಾಖಲೆ ಇದೆ. ತಾತನಲ್ಲಿ ಹೆಸರಲ್ಲಿರೋ ದಾಖಲೆಗಳನ್ನ ಮೊಮ್ಮಕ್ಕಳ ಹೆಸರಿಗೆ ಪೋತಿ ಖಾತೆ ಮುಖಾಂತರ ಮಾಡೋದಕ್ಕೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಸಮಸ್ಯೆ ಏನು? ಯಾಕಂದರೆ ಬೆಂಗಳೂರು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಬಂದು ಏನಾದರೂ ಲಂಚ ಕೊಟ್ಟಿದ್ದಾರೆ ಅಂದರೆ ವಿತಿನ್ 24 ಗಂಟೆಯಲ್ಲಿ ಅವ್ರ ದಾಖಲೆಗಳು ಮಾಡಿ ಆ ದಾಖಲೆಗಳು ಎತ್ಕೊಂಡು ಹೋಗಿ ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂತಹ ನಿಯತ್ತಾಗಿ ಕೆಲಸವನ್ನು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಗಡಿಭಾಗದ ಈ ಇಬ್ಬರು ಮಾರಪ್ಪ ಮತ್ತು ವೆಂಕಟೇಶಪ್ಪ ಮತ್ತು ಇವರು ಏನು ಪಾಪ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ. ಈ ಕಡೆ ಭೂಮಿ ಪರಿಹಾರವೂ ಇಲ್ಲ, ಈ ಕಡೆ ಮರಗಿಡಗಳ ಪರಿಹಾರವೂ ಇಲ್ಲ. ಅಲ್ಲ, ಮಾನ್ಯ ತಹಸೀಲ್ದಾರವ್ರಿಗೆ ನಾವು ಕೈ ಮುಗ್ದು ಕೇಳ್ತಾ ಇದ್ದೀವಿ. ಯಾಕಂದರೆ ಇದು ಮುಳಬಾಗಿಲು ತಾಲೂಕಿನ ಮತ್ತು ದಂಡಾಧಿಕಾರಿಗಳ ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ, ನೀವು ಮೊನ್ನೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಹೋರಾಟ ಮಾಡಿದಾಗ ನೀವೇನು ಹೇಳಿದ್ರಿ, ಇದು ಮಹಾನ್ ನಾಯಕರ ಫೋಟೋ, ಅದನ್ನು ಇಟ್ಕೊಂಡು ನೀವು ಹೋರಾಟ ಮಾಡಬಾರ್ದು, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀರಿ ಅಂತ ಹೇಳ್ತಾರೆ. ಆಯಿತು, ಅದು ಮಹಾನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರೋದಕ್ಕೆ ನಾವು ಇವತ್ತು ಬೀದಿಗೆ ಬಂದು ಕೂತ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ದಲಿತ ಕುಟುಂಬಕ್ಕೆ ಸೇರಿದ ಇಬ್ಬರ ರೈತರಿಗೆ ದಾಖಲೆಗಳನ್ನು ಕೊಡದೆ 10 ವರ್ಷಗಳಿಂದ ತಿರುಗಾಡಿಸುತ್ತಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ವಿರುದ್ಧ ಯಾವ ಕಾನೂನು ಇದೆ, ಯಾವ ಕೇಸ್ ಹಾಕ್ಬೇಕು ಅವ್ರ ಮೇಲೆ? ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೋದಲ್ಲ. ಅದಕ್ಕೆ ನಾವು ಹೇಳ್ತಾ ಇದ್ವಿ, ಮೇ 2ನೇ ತಾರೀಕು ಗುರುವಾರದ ಒಳಗೆ ಏತರಳ್ಳಿ ಗ್ರಾಮದ ಸರ್ವೆ ನಂಬರ್ 34ರಲ್ಲಿ ಅವರ ತಾತನ ಹೆಸರಲ್ಲಿರುವಂತಹ ಇಬ್ಬರು ರೈತರ ಪೋತಿ ಖಾತೆ ಮುಖಾಂತರ ಅವ್ರಿಗೆ ದಾಖಲೆಗಳಾರೂ ಕೊಡಿ, ಇಲ್ಲವಾದರೆ ಈ ಒಂದು ಮರಗಿಡಗಳ ಪರಿಹಾರ ಸೂಚಿಸಲು ಮಾನ್ಯ ವಿಶೇಷ ಭೂಸ್ವಾಧೀನಾಧಿಕಾರಿಗಳೇ ನೀವು ವರದಿಯಾದರೂ ಕೊಡಿ. ಇವೆರಡು ಪೈಕಿ ಯಾವುದಾದರೂ ರೈತರಿಗೆ ನ್ಯಾಯಯುತವಾಗಿ ಮಾಡಿಕೊಡದೇ ಇದ್ದರೆ 2/5/2024ರ ಗುರುವಾರದಿಂದ ಇದೇ ನೊಂದ ರೈತರ ಕುಟುಂಬಗಳ ಸಮೇತ ಭೂಮಿ ಕಳೆದುಕೊಳ್ಳುವ ಚೆನ್ನೈ ಕಾರಿಡಾರ್ ರಸ್ತೆಯಲ್ಲಿ ರಸ್ತೆಯನ್ನು ಅಗೆಯುವ ಮುಖಾಂತರ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಆಗ ಆಗುವ ಅನಾಹುತಗಳಿಗೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ನೇರ ಕಾರಣವಾಗ್ತಾರೆ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
సార్ నమస్కారము. ముల్బాల్ తహసీల్దార్కి. మాది ఏతరపల్లి. నా పేరు నారాయణ స్వామి, మా పేరు వెంకటేశప్ప. ఈ కారిడార్ రోడ్కి, చెన్నై ఎక్స్ప్రెస్ రోడ్కి మా జమీన్ పోయింది. మేము మొన్న వచ్చి ధర్నా చేసి మిమ్మల్ని అడుక్కుంటున్నాం. మీరు మాకు 5వ తారీఖు వరకు దాన్ని మనసు చేసి మాకు లేదా డాక్లన్నా ఇయ్యండా, లేకుండా పోతే చెట్ల పరిహారాన్ని వరదైనా రాసి ఇయ్యండా. ఇట్లా మేము మా తాతపేటలో ఉండే జమీన్ని ఇట్లా మేము కొడుకులు మనుమళ్ళు అనుభవంలో ఉన్నాము అని చెప్పేసి వీళ్ళ ఖాతాదారులు అని చెప్పి మాకు గుర్తించి మాకు రాసి ఇయ్యండా. లేదంటే 2వ తారీఖు పైన మేము మా రోడ్ల చూడు, ఇక్కడే ఇదంతా పైసలు రోడ్, మా రోడ్లో నిలుచుకోవడం, మా జమీన్లో నిలుచుకోవడము. మేము ఇక్కడ తవ్వేసి ఇక్కడే కూర్చొని, లేదా వచ్చి తాలూకా ఆఫీస్ ముందరే నైట్ పగలు కూడా మా ఫ్యామిలీలతో సహా తోడుకొచ్చేసి అక్కడే కూర్చొనేసి, లేదా ఆత్మహత్య చేసుకుంటాము, లేకుండా పోతే ఆడే కూర్చుంటాము. మాకు భోజనం మీరే చేయండి, మాకు ఏదో ఒకటి చేసి న్యాయం చేయండి సార్.
ನಾವು ಏತರಳ್ಳಿ ಗ್ರಾಮಸ್ಥರು, ಸರ್ವೆ ನಂಬರ್ 34, ವೆಂಕಟೇಶಪ್ಪ ಮಾರಪ್ಪ ಮತ್ತು ವೆಂಕಟಪ್ಪ ಅನ್ನೋರ ಜಮೀನು 34ನೇ ಸರ್ವೆ ನಂಬರಲ್ಲಿ ಬೆಂಗಳೂರು ಚೆನ್ನೈ ಕಾರಿಡಾರ್ ಎಕ್ಸ್ಪ್ರೆಸ್ ಹೈವೇಗೆ ರಸ್ತೆ ಹಾದು ಹೋಗಿರುತ್ತದೆ. ಆ ಜಮೀನನ್ನು ಕಳ್ಕೊಂಡ ನಾವು ಇದುವರೆಗೂ ಪರಿಹಾರ ಇಲ್ಲ. ನಮಗೆ ಪಾಣಿ ಮಾಡಿಕೊಡ್ತೀವಿ ಅಂತ ಪಾಣಿನೂ ಕೊಟ್ಟಿಲ್ಲ ಇನ್ನೂ. ಆದ್ದರಿಂದ ಇಲ್ಲ ಪಾಣಿ ಆದರೂ ಮಾಡಿಕೊಡಿ, ಇಲ್ಲ ಅಂದರೆ ಪರಿಹಾರ ಬರೋ ಥರ ಆದರೂ ಮಾಡಿಕೊಡಿ. ಇಲ್ಲ ಅದು ಇಲ್ಲ ಇದು ಇಲ್ಲ ಅಂತಂದರೆ ನಾವು 2ನೇ ತಾರೀಕು JCB ಮುಖಾಂತರ ಬಂದು ಈ ರಸ್ತೆ ಅಗೆದ್ಬಿಟ್ಟು ಇಲ್ಲೇ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭಿಸ್ತೀವಿ. ನಮಗೆ ಓಡಾಡಿ ಓಡಾಡಿ ಸುಮಾರು ಒಂದು 5 ವರ್ಷ, 4-5 ವರ್ಷದಿಂದ ಓಡಾಡಿ ಓಡಾಡಿ ಸಾಕಾಗಿದೆ. ತಾಲೂಕು ಆಫೀಸ್ಗೆ ಹೋದರೆ ಅಲ್ಲೋದ್ರೆ ಅವ್ರ ಹತ್ರ RI ಹತ್ರ ಹೋಗಂತಾರೆ, RI ಹತ್ರ ಹೋದರೆ ಸೆಕ್ರೆಟ್ರಿ ಅಂತಾರೆ, ಸೆಕ್ರೆಟ್ರಿ ಹೋದರೆ ತಹಸೀಲ್ದಾರ್ ಅಂತಾರೆ. ಇದೇ ರೀತಿ ನಮಗೆ ಹೇಳಿ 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 ಇದುವರೆಗೂ ನಮ್ಗೆ ಪರಿಹಾರ ಕೊಟ್ಟಿಲ್ಲ. ಆದ್ದರಿಂದ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ನಾವು ಸಾಯೋದಕ್ಕಾದರೂ ಸಿದ್ಧ, ಇಲ್ಲ ಅಂದರೆ ರಸ್ತೆ ಅಗೆದ್ಬಿಟ್ಟು ಇಲ್ಲೇ ಅಹೋರಾತ್ರಿ ಧರಣಿಯನ್ನು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ.